ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅನನ್ಯ ವೈಷ್ಣವ್ ಹತ್ರ ನಿಮ್ಮ ಬ್ಯಾನ್ ವಿಷಯ ಎಲ್ಲ ಗೊತ್ತು, ಡ್ಯಾಡ್ ಅದನ್ನು ನನಗೆ ಡೀಲ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ವೈಷ್ಣವ್ ಕೈನ ಹಿಡ್ಕೋತಾಳೆ. ಆಗ ವೈಷ್ಣವ್ ಕೈನ ಬಿಡಿಸ್ಕೊಂಡು ಹೌದಾ ಅಂತಾನೆ. ನಂತರ ವೇಟರ್ ಬಂದು ಆರ್ಡರ್ ಕೇಳಿದಾಗ ಲೈಮ್ ಜ್ಯೂಸ್ ಸಾಕು ನನಗೆ ಅಂತಾನೆ ವೈಷ್ಣವ್. ಆದರೆ ಅನನ್ಯ ಏನೇನೋ ಆರ್ಡರ್ ಮಾಡ್ತಾಳೆ. ನಂತರ ವೈಷ್ಣವ್ ಕನ್ಸೆಂಟ್ ಬಗ್ಗೆ ಎಲ್ಲ ಹೇಳ್ತಾನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಅನನ್ಯ ಮಿಸ್ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾಳೆ. ನಾವು ಗೋವಾಕ್ಕೆ ಹೋಗೋಣವಾ, ಸಿಂಗಾಪುರಕ್ಕೆ ಹೋಗೋಣವಾ ಅಂತೆಲ್ಲ ಅಂದಾಗ ವೈಷ್ಣವ್, ನಾನು ಈಗ ಪಾರ್ಟಿ ಮಾಡೋ ಮೂಡಲ್ಲಿ ಇಲ್ಲ, ಆನಂದ್ ಸರ್ ಹತ್ರ ಆಫೀಸಲ್ಲೇ ಮೀಟಿಂಗ್ ಮಾಡಿ ಮಾತಾಡ್ತೀನಿ ಅಂತ ವೈಷ್ಣವ್ ಹೊರಡ್ತಾನೆ. ಆಗ ಅನನ್ಯ ಅವನ ಕೈನ ಗಟ್ಟಿಯಾಗಿ ಹಿಡ್ಕೋತಾಳೆ. ಇದನ್ನು ನೋಡ್ತಿದ್ದ ಕೀರ್ತಿಗೆ ಹಳೇದೆಲ್ಲ ನೆನಪಾಗೋಕ್ಕೆ ಶುರುವಾಗುತ್ತೆ. ಈಚೆ ಕಾವೇರಿನ ನೋಡೋಕ್ಕೆ ಚಿಂಗಾರಿ ಬಂದಿರ್ತಾಳೆ. ಕಾವೇರಿ ಕುಣ್ತಾ ಬರೋದನ್ನು ನೋಡಿ ಚಿಂಗಾರಿ ಏನಾಯಿತು ಅಂತ ಕೇಳಿದಾಗ ಎಡುವುದೇ ಅಂತಾಳೆ ಕಾವೇರಿ. ಸುಮಾರು ಸಿನಿಮಾಗಳಲ್ಲಿ ನೋಡಿದ್ದೆ, ಜೈಲಲ್ಲಿ ಸೀನಿಯರ್ಸ್ ರ್ಯಾಗ್ ಮಾಡ್ತಾರಂತೆ, ಹಾಗೇನಾದರೂ ಆಯಿತಾ ಅಂತ. ಹಾಗೇನಾದರೂ ಇದ್ದರೆ ಹೇಳಿ, ಜೈಲ್ ಒಳಗೆ ನಮ್ಮ ಜನನೂ ಇದ್ದಾರೆ, ಅವ್ರು ನೋಡ್ಕೋತಾರೆ ಅಂತಾಳೆ ಚಿಂಗಾರಿ. ಹಾಗೇನೂ ಇಲ್ಲ, ಏನಾದರೂ ವಿಷಯ ಗೊತ್ತಾಯ್ತಾ ಅಂತಾಳೆ ಕಾವೇರಿ. ಮೇಡಮ್, ನಾನು ಇವತ್ತೇನೋ ಕೊಡೋದಕ್ಕೆ ಬಂದಿದ್ದೀನಿ ಅಂತಾಳೆ ಚಿಂಗಾರಿ. ಆಗ ಕೃಷ್ಣಕಾಂತ್ ಮತ್ತು ವಿಧಿ ಬರ್ತಿರೋದನ್ನು ನೋಡಿ ಕಾವೇರಿ ಖುಷಿಯಿಂದ ಚಿಂಗಾರಿಗೆ ಹೇಳ್ತಾಳೆ, ಇವ್ರು ಯಾಕೆ ಬಂದರು ಇಲ್ಲಿಗೆ ಅಂತಾಳೆ ಚಿಂಗಾರಿ. ನೀನು ಅವ್ರ ಕಣ್ಣಿಗೆ ಕಾಣಿಸ್ಕೋಬೇಡ, ಆಚೆ ಹೋಗು ಅಂತಾಳೆ ಕಾವೇರಿ. ನಂತರ ಕೃಷ್ಣ ವಿಧಿ ಕಾವೇರಿನ ನೋಡ್ತಾರೆ. ಅಮ್ಮ ಹೇಗಿದೆಯಾ ಅಂತಾಳೆ ವಿಧಿ. ಕೃಷ್ಣ ವಿಧಿ ಪುಟ್ಟ ಎಲ್ಲಿ ಅಂತ ಕಾವೇರಿ ಕೇಳ್ತಾಳೆ. ಕಾವೇರಿ ವೈಷ್ಣವ್ ಬಂದಿಲ್ಲ ಅಂತಾರೆ ಕೃಷ್ಣಕಾಂತ್. ಅಮ್ಮ ಪುಟ್ಟ ಪುಟ್ಟ ಅಂತ ಕನ್ವರ್ಸು, ಅವನು ಇಲ್ಲಿಗೆ ಬರ್ತಾನೆ ಅನ್ನೋ ಕನಸನ್ನು ಮರ್ತ್ಬಿಡು ಅಂತಾಳೆ ವಿಧಿ. ಈಚೆ ಅನನ್ಯ ಓಕೆ ವೈಷ್ಣವ್ ಸಮಾಧಾನ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದಾಗ, ನೋಡಿ ಅನನ್ಯ ಅವರೇ, ನನಗೆ ಈ ಮೀಟಿಂಗ್ ಇಷ್ಟ ಇರಲಿಲ್ಲ, ನನ್ನ ವೈಫ್ ಹೇಳಿದರು ಅಂತ ಇಲ್ಲಿಗೆ ಬಂದಿದ್ದೀನಿ, ಆದರೆ ಈಗ ನಾನು ಹೊರಡ್ತಿದ್ದೀನಿ ಅಂತಾನೆ ವೈಷ್ಣವ್. ಆದರೆ ಅನನ್ಯ ಅವನ್ನ ತಡೆದು, ವೆದರ್ ಚೆನ್ನಾಗಿದೆ, ಕೆಫೆ ಚೆನ್ನಾಗಿದೆ, ಒಳ್ಳೆ ಡ್ರಿಂಕ್ ಬರುತ್ತೆ, let's spend some good time ಅಂತಾಳೆ. ಸಾರಿ, ನನ್ನ ಮನೇಲಿ ನನ್ನ ಹೆಂಡತಿ ಕಾಯ್ತಿರ್ತಾಳೆ ಅಂತಾನೆ ವೈಷ್ಣವ್. ಹೋಗಲಿ, ನಿಮ್ಮ ಜೊತೆ ಒಂದು ಸೆಲ್ಫಿ ತಗೋಬೋದಾ ಅಂತ ಅವನ ಹತ್ರ ಹೇಳ್ಕೊಂಡು ಒಂದು ಕಿಸ್ನ ಕೊಡ್ತಾಳೆ ಅನನ್ಯ. ಕೀರ್ತಿಗೆ ಅದನ್ನು ನೋಡಿ ಮತ್ತೆ ಹಳೇದೆಲ್ಲ ನೆನಪಾಗುತ್ತೆ. ನಿಮಗೆ ಸೆನ್ಸ್ ಇಲ್ವಾ, ಬಂದಾಗಿಂದ ನೋಡ್ತಿದ್ದೀನಿ, ಮೈ ಮೇಲೆ ಬಿದ್ದು ಬಿದ್ದು ನೋಡ್ತಿರಲ್ಲ ಅಂತ ಬೈತಾನೆ ವೈಷ್ಣವ್. ಕಿಸ್ ಮಾಡೋದು ಅಪರಾಧ ಅಲ್ಲ, ಅದಕ್ಕೆ ಪರ್ಮಿಷನ್ ಬೇಕಾ ಅಂತ ಮತ್ತೆ ಕಿಸ್ ಮಾಡ್ತಾಳೆ ಅನನ್ಯ. ಆಗ ಅದನ್ನು ನೋಡ್ತಿದ್ದ ಕೀರ್ತಿ ಓಡಿ ಬಂದು ಅನನ್ಯಾಳನ ತಳ್ತಾಳೆ. ಇವನಿಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ದಾನೆ ತಾನೇ, ಮತ್ತ್ಯಾಕೆ ಮೈಮೇಲೆ ಬೀಳ್ತಿದ್ಯಾ, ನಿನಗಷ್ಟು ಅರ್ಥ ಆಗಲ್ವಾ ಅಂತಾಳೆ ಕೀರ್ತಿ. ಈಚೆ ಕಾವೇರಿ, ಪಾಪ ಅವನು, ಅವನಿಗೆ ಇದನ್ನು ಅರಗಿಸಿಕೊಳ್ಳೋಕ್ಕೆ ಆಗಲಿಲ್ಲ, ಬರ್ತಾನೆ ಅವನು ಅಂತಾಳೆ. ಇಲ್ಲ ಅಮ್ಮ, ಅವನಿಗೆ ನಿನ್ನ ನೆನಪಿಲ್ಲ, ಇಲ್ಲಿಗೆ ನಿನ್ನ ನೋಡೋಕ್ಕೆ ಯಾರೂ ಬರಬಾರ್ದು ಅಂತಲೂ ರೂಲ್ಸ್ ಮಾಡಿದ್ದಾನೆ ಅಂತಾಳೆ ವಿಧಿ. ಹೌದಾ, ಹಾಗೆಲ್ಲ ಮಾಡಿದಾನ ಅಂತಾಳೆ ಕಾವೇರಿ. ಅವನು ಹಾಗೆ ಮಾಡೋದ್ರಲ್ಲಿ ತಪ್ಪೇನಿದೆ, ನಿನ್ನ ಮೇಲೆ ಕಾಳಜಿಯಿಂದ ನಾನು ಇಲ್ಲಿಗೆ ಬರಲಿಲ್ಲ, ನನಗೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಬೇಕು, ಅದಕ್ಕೆ ಬಂದೆ. ಹೇಳು ಕಾವೇರಿ, ನಿನಗೆ ಲೈಫಲ್ಲಿ ಏನು ಕಡಿಮೆ ಇತ್ತು, ಆದರೂ ಯಾಕೆ ಹೀಗೆ ಮಾಡಿದೆ? ಮಕ್ಕಳ ಮೇಲೆ ವ್ಯಾಮೋಹ ಇರಬೇಕು, ಆದರೆ ಅದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಮಗ ಮಗ ಅಂತ ಓವರ್ ಪೊಸೆಸಿವ್ ಆಗಿ ಇಲ್ಲಿಗೆ ಬಂದಿದ್ಯಾ, ಇದೆಲ್ಲ ಬೇಕಿತ್ತಾ? ಪಾಪ ಕೀರ್ತಿ ಲಕ್ಷ್ಮಿ ನಿನಗೇನು ಮಾಡಿದರು, ಯಾಕೆ ಹೀಗೆ ಮಾಡಿದೆ, ಉತ್ತರ ಕೊಡು ಅಂತಾರೆ ಕೃಷ್ಣಕಾಂತ್. ನಾನೇನೂ ಮಾಡಿಲ್ಲ ಕೃಷ್ಣ, ಅದು ನಿಮಗೆ ಒಂದಿನ ಗೊತ್ತಾಗುತ್ತೆ ಅಂತಾಳೆ ಕಾವೇರಿ. ನಿನಗೆ ಸ್ವಲ್ಪನಾದರೂ ಗಿಲ್ಟ್ ಫೀಲಿಂಗ್ಸ್ ಇದೆಯಾ? ನಿನಗೆ ಈ ಶಿಕ್ಷೆ ಆಗಬೇಕಾದ್ದೇ ಅನುಭವಿಸುವಂತ ಸಿಟ್ಟಿಂದ ಕೃಷ್ಣಕಾಂತ್ ಹೋಗ್ತಾರೆ. ಅಮ್ಮ, ಈ ಇಕ್ಕಟ್ಟು ವಾಸನೆಯಲ್ಲಿ ನಿಲ್ಲೋಕ್ಕಾಗ್ತಿಲ್ಲ ಅಂತಾಳೆ ವಿಧಿ. ನಾನಿಲ್ಲಿ 7 ವರ್ಷ ಕಳಿಬೇಕು, ಆ ಮನೆ ಸೊಸೆ ನೋಡು ಹೇಗೆ ಮಾಡಿದ್ಲು ನನಗೆ ಅಂತಾಳೆ ಕಾವೇರಿ. ಆ ಲಕ್ಷ್ಮಿ ಸರಿಯಿಲ್ಲ, ಗಂಗಾನೂ ಅವಳು ಸೇರಿಕೊಂಡು ಏನೋ ಒಂದು ಮಾಡ್ತಿದ್ದಾರೆ ಅಂತ ಅಲ್ಲಿ ಅವತ್ತು ಸಿಸ್ಟಮ್ ಕ್ಯಾಮರಾದ ಸ್ಟೋರಿಯನ್ನೆಲ್ಲ ಹೇಳಿ ಇದ್ರ ಹಿಂದೆ ಆ ಲಕ್ಷ್ಮಿನೇ ಇರ್ತಾಳೆ ಅಂತಾಳೆ ವಿಧಿ. ಈಚೆ ಅನನ್ಯ, ನಾನ್ಯಾರು ಅಂತ ಗೊತ್ತಾ ನಿನಗೆ, ನನ್ನನ್ನೇ ತಳ್ತೀಯಾ ಅಂತಾಳೆ. ಗೊತ್ತು ಗೊತ್ತು, ಬ್ಯಾಡ್ ಗರ್ಲ್ ನೀನು, ಬ್ಯಾಡ್ ಬಿಹೇವಿಯರ್ ನಿಂದು ಅಂತಾಳೆ ಕೀರ್ತಿ. ಕೀರ್ತಿ, ನೀನು ಇಲ್ಲಿ ಹೇಗೆ ಬಂದೆ, ಯಾಕೆ ಬಂದೆ ಅಂತಾನೆ ವೈಷ್ಣವ್. ನಾನು ಆಗಲೇ ಬಂದೆ, ಇವಳು ನೀನು ಮೈ ಮೇಲೆ ಬೀಳ್ತಿದ್ಲಲ್ಲ ನೋಡಿ ಫುಲ್ ಸಿಟ್ಟು ಬಂತು, ಅದಕ್ಕೆ ಪುಷ್ ಮಾಡಿದೆ ಅಂತಾಳೆ ಕೀರ್ತಿ. How dare you ಅಂತ ಅನನ್ಯ ಕೀರ್ತಿಗೆ ಹೊಡೆಯೋಕೆ ಬಂದಾಗ ವೈಷ್ಣವ್ ತಡೆದು, this is too much. Ananda Sharma ಅವ್ರ ಬಗ್ಗೆ ಒಳ್ಳೆ ಮಾತು ಕೇಳಿದ್ದೆ, ಅವ್ರ ಮಗಳಾಗಿ ಈ ರೀತಿ ಬಿಹೇವ್ ಮಾಡ್ತೀರಾ ಅಂದ್ಕೊಂಡಿರಲಿಲ್ಲ, ನೀವು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರಿ ಅಂತೆಲ್ಲ ವೈಷ್ಣವ್ ಹೇಳಿದಾಗ, ನೀನು ದೊಡ್ಡ ಶ್ರೀರಾಮಚಂದ್ರ, ಯಾವ ಹೆಣ್ಣು ನಿನ್ನ ಮುಟ್ಟಿಲ್ವಾ, ನನ್ನ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡ್ತೀರಾ ಅಂತ ಏನೇನೋ ಹೇಳ್ತಾಳೆ ಅನನ್ಯ. ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ನಾನು ಮಾತಾಡ್ತಿಲ್ಲ, ನಿಮ್ಮ ಬಿಹೇವಿಯರೇ ಮಾತಾಡ್ತಿದ್ದೆ, ನಿಮ್ಮ ಹತ್ರ ನಂದೇನು ಮಾತು ಅಂತ ಕೀರ್ತಿ ಕೈ ಹಿಡ್ಕೊಂಡು ಹೋಗ್ತಾನೆ ವೈಷ್ಣವ್. ವೈಷ್ಣವ್, ನಿನ್ನ ಬ್ಯಾನ್ ಹೇಗೆ ರಿವೋಟ್ ಆಗುತ್ತೆ ಅಂತ ನಾನು ನೋಡ್ತೀನಿ ಕಣೋ, ಲೈಫ್ ಲಾಂಗ್ ನೀನು ಹಾಡದೇ ಇರೋ ಹಾಗೆ ನಾನು ಮಾಡ್ತೀನಿ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಂತ ಕೂಗ್ತಾಳೆ ಅನನ್ಯ. ಈಚೆ ಕಾವೇರಿ, ಆಹಾ ನಿಧಿ, ಒಳ್ಳೆ ಟೈಮಲ್ಲಿ ಬಂದು ಒಳ್ಳೆ ವಿಷಯ ಹೇಳ್ತಿದ್ಯಾ, ಮನೆಯಲ್ಲಿ ನಡೆಯೋದನ್ನು ಹೇಗೆ ತಿಳ್ಕೊಳ್ಳೋದು ಅಂತಿದ್ದೆ ಅಂತ ಯೋಚನೆ ಮಾಡಿ ಹೋಗಲಿ ಬಿಟ್ಟು ಬಿಡು ಮಗಳೇ ಅಂತಾಳೆ ಕಾವೇರಿ. ಹೇಗೆ ಬಿಡೋದು, ಅವರೆಲ್ಲ ಪ್ಲ್ಯಾನ್ ಮಾಡಿ ನಿನ್ನ ಜೈಲು ಸೇರಿಸಿದ್ದಾರೆ ಅಂತಾಳೆ ವಿಧಿ. ನಿನಗಾದರೂ ಅಮ್ಮ ತಪ್ಪು ಮಾಡಿಲ್ಲ ಅಂತ ಗೊತ್ತಾಯ್ತಲ್ಲ, ಈ ಅಮ್ಮನ ನೋಡೋಕೆ ಬಂದಿಯಲ್ಲ ಅದೇ ಖುಷಿ. ಮನೆಯಲ್ಲಿ ನಾನು ನಿನಗೆ ಪ್ರೀತಿ ತೋರಿಸಲಿಲ್ಲ, ದಯವಿಟ್ಟು ಕ್ಷಮಿಸು. ನಿನಗೆ ಸಾಧ್ಯ ಆದಾಗೆಲ್ಲ ನನ್ನ ನೋಡೋಕೆ ಬಾ, ನನಗೆ ಜೀವನದಲ್ಲಿ ಇರುವ ಒಂದೇ ಭರವಸೆ ಅಂದರೆ ಅದು ನೀನು ಅಂತಾಳೆ ಕಾವೇರಿ. ಅಮ್ಮ, ಈ ಮಾತನ್ನು ನೀನು ಹೇಳ್ತಿದ್ಯಾ, ನೀನು ಯಾವತ್ತೂ ಇಷ್ಟು ಪ್ರೀತಿ ನನಗೆ ಕೊಟ್ಟೇ ಇರಲಿಲ್ಲ, ಇದನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದು, ನಿನಗೋಸ್ಕರ ಡೈಲಿ ಬರ್ತೀನಿ ಅಂತ ವಿಧಿ ಅಮ್ಮನ ಕೈಗೆ ಮುತ್ತನ್ನು ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಈಚೆ ವೈಷ್ಣವ್ ಕಾರಲ್ಲಿ ಕೀರ್ತಿ ಹತ್ರ, ಅಲ್ಲಿಗೆ ನೀನು ಹೇಗೆ ಬಂದೆ ಅಂತ ಬೈತಾನೆ. ನೀನು ಕಾರಲ್ಲಿ ಬಂದೆ ಅಂತ ಅಡ್ಗಿಕೊಂಡು ಬಂದಿರೋದನ್ನೆಲ್ಲ ಹೇಳ್ತಾಳೆ ಕೀರ್ತಿ. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ, ಬೇಕು ಅಂತಲೇ ಮಾಡ್ತಿದ್ಯಾ, ಅಟ್ಲೀಸ್ಟ್ ನಿನ್ನ ಮನಸ್ಸಲ್ಲಿ ಏನಿದೆ ಅಂತನಾದರೂ ಹೇಳು ಅಂತಾನೆ ವೈಷ್ಣವ್. ಕೀರ್ತಿ ಆಗ ಕಿವಿ ಮುಚ್ಕೊಂಡು ಬ್ಲಾ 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 ಅಂತಾಳೆ. ಮಾಡೋದೆಲ್ಲ ಮಾಡಿ ಮಕ್ಳ ಥರ ಆಡ್ತೀಯಾ ಅಂತಾನೆ ವೈಷ್ಣವ್. ಈಚೆ ಚಿಂಗಾರಿ ಕಾವೇರಿ ಹತ್ರ, ಏನು ಪರ್ಫಾರ್ಮೆನ್ಸ್ ಮೇಡಮ್ ನಿಂದು ಅಂತಾಳೆ. ಬದುಕಬೇಕಲ್ಲ ಚಿಂಗಾರಿ, ಇವಾಗ ನಮ್ಮನೇಲಿ ನಮಗೆ ಹೆಲ್ಪ್ ಮಾಡೋಕ್ಕೆ ಇನ್ನೊಬ್ಬರು ಸಿಕ್ಕಿದ್ದಾರೆ, ನಮ್ಮ ದಾರಿ ಸುಲಭ ಆಯಿತು ಅಂತಾಳೆ ಕಾವೇರಿ. ಸೂಪರ್ ಮೇಡಮ್, ಇವತ್ತು ಲಕ್ಕಿ ಡೇ ಅಂತಾಳೆ ಚಿಂಗಾರಿ. ಏನೋ ತಂದಿದ್ದೆ ಅಂದಿಯಲ್ಲ ಅಂತಾಳೆ ಕಾವೇರಿ. ಅದನ್ನು ನಾನು ಕೊಡೋಕ್ಕಾಗಲ್ಲ, ಅದು ನಿಮಗೆ ಹೇಗೆ ತಲುಪಬೇಕು ಹಾಗೆ ತಲುಪುತ್ತೆ ಅಂತ ಚಿಂಗಾರಿ ಹೋಗ್ತಾಳೆ. ಕಾವೇರಿ ಪಕ್ಕದಲ್ಲಿ ಇದ್ದವಳು ಅವಳಿಗೆ ಒಂದು ಫೋನನ್ನು ಕೊಡ್ತಾಳೆ. ಅದನ್ನು ನೋಡಿ ಕಾವೇರಿ ಖುಷಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.